ಕೇಂದ್ರ ಹೆದ್ದಾರಿ ಮತ್ತು ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ನಿನ್ನೆ ಆಂಧ್ರಪ್ರದೇಶದ ಮಂಗಳಗಿರಿಯಲ್ಲಿ ಐದು ಸಾವಿರದ ಇನ್ನೂರ ಮೂವತ್ತ್ ಮೂರು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಇಪ್ಪತ್ತೊಂಬತ್ತು ರಾಷ್ಟೀಯ ಹೆದ್ದಾರಿ ಯೋಜನೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದರು ಆಂಧ್ರಪ್ರದೇಶ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಕೇಂದ್ರ ಸಚಿವರಾದ ಕಿಂಚರಾಪೋ ರಾಮಮೋಹನ್ ನಾಯ್ಡು ಭೂಪತಿ ರಾಜು ಶ್ರೀನಿವಾಸ ವರ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ನಿತಿನ್ ಗಡ್ಕರಿ ದೇಶಾದ್ಯಂತ ರಸ್ತೆ ಸಂಪರ್ಕ ಜಾಲ ಅಭಿವೃದ್ದಿಯ ಮೂಲಕ ವಿಕಸಿತ ಭಾರತ ನಿರ್ಮಾಣ ಪ್ರಧಾನಿ ನರೇಂದ್ರ ಮೋದಿ ಅವರ ಪರಿಕಲ್ಪನೆಯಾಗಿದೆ ಈ ದಿಸೆಯಲ್ಲಿ ಸರ್ಕಾರ ಹೆಜ್ಜೆ ಹಾಕುತ್ತಿದೆ ವಿಶೇಷವಾಗಿ ರಸ್ತೆ ಅಪಘಾತಗಳ ಪ್ರಮಾಣವನ್ನು ತಗ್ಗಿಸಿ ಆ ಮೂಲಕ ಅತ್ಯುತ್ತಮ ಗುಣಮಟ್ಟದ ರಸ್ತೆಗಳ ನಿರ್ಮಾಣಕ್ಕೆ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿದೆ ಇದರಿಂದಾಗಿ ಸರಕು ಸಾಗಣೆ ವೆಚ್ಚ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ಹದಿನಾರರಿಂದ ಶೇಕಡಾ ಹತ್ತಕ್ಕೆ ಇಳಿಕೆಯಾಗಿದ್ದು ಇದನ್ನು ಶೇಕಡ ಒಂಬತ್ತಕ್ಕೆ ತರಲು ಗುರಿ ಹೊಂದಲಾಗಿದೆ ದೇಶದಲ್ಲಿ ರಾಷ್ಟೀಯ ಹೆದ್ದಾರಿಗಳ ನಿರ್ಮಾಣ ಪ್ರಮಾಣವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾಲ್ಕು ಸಾವಿರ ಕಿಲೋಮೀಟರ್ ಗಳಷ್ಟಿತ್ತು ಇದೀಗ ಅದು ಎಂಟು ಸಾವಿರದ ಏಳುನೂರು ಕಿಲೋಮೀಟರ್ಗಳಿಗೆ ಹೆಚ್ಚಳವಾಗಿದೆ ಅಂದರೆ ರಸ್ತೆಗಳ ನಿರ್ಮಾಣ ನಿರ್ವಹಣೆ ಪ್ರಮಾಣವು ಶೇಕಡ ನೂರ ಇಪ್ಪತ್ತರಷ್ಟು ಹೆಚ್ಚಳವಾಗಿದೆ ಇದರಿಂದ ಗ್ರಾಮೀಣ ಹಾಗೂ ಗುಡ್ಡಗಾಡು ಪ್ರದೇಶದ ಜನರಿಗೆ ಅನುಕೂಲವಾಗುತ್ತದೆ ಹಾಗೂ ದೇಶದ ಪ್ರಗತಿಗೆ ಪೂರಕವಾಗಿದೆ ಎಂದರು इसका काम हमने शुरू किया है इसमें बहुत एक्सीडेंट होते हैं और ये रोड पर पचास हज़ार पी ट्रैफिक है ये पूरा करेंगे इसमें हम लोग अंबर उपेटा रथावरम और काचावरम से वेस्ट इब्राहिम पट्टनम यहाँ बाईपास भी बना रहे हैं इससे हैदराबाद से विजयवाड़ा पांच घंटे का समय ढाई घंटे में आएगा पर इसके साथ साथ ये बहुत पी है आज मैं वहां मीटिंग में बताने के लिए भूल गया पर मैंने अधिकारियों को आदेश दिया है कि हैदराबाद से विजयवाड़ा नया ग्रीन एक्सप्रेस हाईवे हम बनाएंगे और दो घंटे में आपका होगा